ಆ ಮನೆ ಹೇಗಿತ್ತಪ್ಪ ಅಂತಂದ್ರೆ ಸುತ್ತಲೂ ಕಬ್ಬಿಣದ ರಾಡ್ಗಳಿಂದ, ಕಬ್ಬಿಣದ ಸಲಾಕೆಗಳಿಂದ ಆ ಮನೆನ ನಿರ್ಮಾಣ ಮಾಡಿದ್ದು. ಯಾರೂ ಕೂಡ ಆ ಮನೆನ ಪ್ರವೇಶ ಮಾಡೋಕ್ ಆಗೋದೇ ಇಲ್ಲ, ಆ ರೀತಿ ಒಂದು ಭದ್ರತೆನ ಹೊಂದಿದ. ಆದ್ರೆ ಈ ವ್ಯಕ್ತಿ CC ಕ್ಯಾಮ್ರಾನ ಅಳವಡಿಕೆ ಮಾಡಿರ್ತಾನೆ. ಯಾರೇ ಅವ್ರ ಮನೆಯ ಬಾಗಿಲಿಗೆ ಬಂದ್ರೆ ಮತ್ತೆ ಕಾಫಿ ಎಸ್ಟೇಟ್ನ ಪ್ರವೇಶ ಮಾಡಿದ್ರೆ ಆ CC ಕ್ಯಾಮ್ರಾಗಳು ಸೌಂಡ್ ಮಾಡ್ತಾ ಇದ್ದವು. ಆ ರೀತಿ ಒಂದು ಹೈ ಸೆಕ್ಯೂರಿಟಿನ ಹೊಂದಿದ್ದ ಈ ವ್ಯಕ್ತಿನ Pradeep koyliನ ಪರಿಚಯ ಮಾಡ್ಕೊಂಡಿದ್ದೇನೆ. ಜೊತೆಗೆ ಅವನ ಜೊತೆ ಇನ್ನೊಂದು 4 ಜನನ ಸೇರಿಸ್ಕೊಂಡು ಒಟ್ಟು 5 ಜನ ಈ ಕೊಲೆಗೆ ಪ್ಲಾನ್ನ ಮಾಡಿದ್ದಾರೆ. ಜೊತೆಗೆ ಆ Pradeep koyliನೇ ರಿಮೋಟ್ನಲ್ಲಿ ಪ್ರೆಸ್ ಮಾಡಿದ್ರೆ ಮನೆ ಡೋರ್ ಓಪನ್ ಆಗ್ತಿತ್ತು, ಇಲ್ಲ ಅಂತಂದ್ರೆ ಡೋರ್ ಓಪನೇ ಆಗ್ತಿರ್ಲಿಲ್ಲ. ಆ ತರ ಒಂದು ಭದ್ರತೆನ ಆ ವ್ಯಕ್ತಿ ಹೊಂದಿದ್ದ. ಆದ್ರೆ ಇಷ್ಟೊಂದು ಸೆಕ್ಯೂರಿಟಿ ಹೊಂದಿದ್ರು ಕೂಡ ಈ ವ್ಯಕ್ತಿ ಭೀಕರವಾಗಿ ಹತ್ಯೆ ಆಗಿದ್ದಾನೆ. ಎಲ್ರಿಗೂ ನಮಸ್ಕಾರ, ಕಥಾಹಂದರಕ್ಕೆ ನಿಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಆ ವ್ಯಕ್ತಿ ಆಗರ್ಭ ಶ್ರೀಮಂತ, ಹೈ ಸೆಕ್ಯೂರಿಟಿನ ಹೊಂದಿದ್ದ ಆ ವ್ಯಕ್ತಿ ಆದ್ರೂ ಕೂಡ ಭೀಕರವಾಗಿ ಹತ್ಯೆಯಾಗಿದ್ದಾನೆ. ಹಾಗಾದ್ರೆ ಈ ಹೈ ಸೆಕ್ಯೂರಿಟಿಯನ್ನ ಬೇಧಿಸಿ ಆ ವ್ಯಕ್ತಿನ ಕೊಲೆ ಮಾಡಿದ್ದಾದ್ರೂ ಯಾಕೆ, ಅವನು ಆ ಮನೆಗೆ ಯಾಕೆ ಅಷ್ಟೊಂದು ಹೈ ಸೆಕ್ಯೂರಿಟಿನ ಇಟ್ಕೊಂಡಿದ್ದ, ಆ ಡೀಟೇಲ್ಸ್ ಅನ್ನು ಇಲ್ಲಿ ನೋಡೋಣ. ಕೇರಳ ರಾಜ್ಯದ ಕಣ್ಣೂರು ಜಿಲ್ಲೆಯ ಕೊಹ್ಲಿ ಗ್ರೂಪ್ ಆಫ್ ಆಸ್ಪತ್ರೆಯ ಮಾಲೀಕನ ಮಗ ಈ Pradeep koyli. ಆ ವ್ಯಕ್ತಿ ಯಾಕೋ ಏನೋ ಕಳೆದ 15 ವರ್ಷದ ಹಿಂದೆ ಈ Kodagu ಜಿಲ್ಲೆ ವಿರಾಜಪೇಟೆಯ ಕೊಂಗಣ ಅನ್ನೋ ಒಂದು ಗ್ರಾಮಕ್ಕೆ ಬಂದು ಒಂದು 32 ಎಕರೆ ಕಾಫಿ ಎಸ್ಟೇಟ್ನ ಖರೀದಿ ಮಾಡಿ ಆ ಎಸ್ಟೇಟ್ ಒಳಗಡೆನೆ ಒಂದು ಮನೆನ ಮಾಡ್ಕೊಂಡು ವಾಸ ಮಾಡ್ತಾ ಇದ್ದ. ಸ್ವಚ್ಛಂದವಾದ ಪ್ರಕೃತಿಯ ಮಡಿಲು. ಅವನ ಮನೆ ಒಂದು ಹೊಳೆ ಅಂದ್ರೆ ನದಿಯ ದಡದಲ್ಲೇ ಅವನ ಮನೆನ ಮಾಡ್ಕೊಂಡಿದ್ದ. ಆ ಮನೆ ಹೇಗಿತ್ತಪ್ಪ ಅಂತಂದ್ರೆ ಸುತ್ತಲೂ ಕಬ್ಬಿಣದ ರಾಡ್ಗಳಿಂದ, ಕಬ್ಬಿಣದ ಸಲಾಕೆಗಳಿಂದ ಆ ಮನೆನ ನಿರ್ಮಾಣ ಮಾಡಿದ್ದು. ಯಾರೂ ಕೂಡ ಆ ಮನೆನ ಪ್ರವೇಶ ಮಾಡೋಕ್ ಆಗೋದೇ ಇಲ್ಲ, ಆ ರೀತಿ ಒಂದು ಭದ್ರತೆನ ಹೊಂದಿದ. ಮತ್ತೆ ನೀವು CC camera ಎಲ್ಲರ ಮನೇಲೂ ಅಳವಡಿಕೆ ಮಾಡಿರೋದನ್ನ ನೀವು ನೋಡೇ ಇರ್ತೀರಾ. ಆದ್ರೆ ಈ ವ್ಯಕ್ತಿ CC ಕ್ಯಾಮ್ರಾನ ಅಳವಡಿಕೆ ಮಾಡಿರ್ತಾನೆ. ಯಾರೇ ಅವ್ರ ಮನೆಯ ಬಾಗಿಲಿಗೆ ಬಂದ್ರೆ ಮತ್ತೆ ಕಾಫಿ ಎಸ್ಟೇಟ್ನ ಪ್ರವೇಶ ಮಾಡಿದ್ರೆ ಆ CC ಕ್ಯಾಮ್ರಾಗಳು ಸೌಂಡ್ ಮಾಡ್ತಾ ಇದ್ದವು. ಆ ರೀತಿ ಒಂದು ಹೈ ಸೆಕ್ಯೂರಿಟಿನ ಹೊಂದಿದ್ದ. ಮತ್ತೆ ಮನೇಲಿ ವೈಫೈ ಕನೆಕ್ಷನ್ ಇತ್ತು. ಅವನು ಆ ಒಂದು ಕಾಫಿ ತೋಟನ ನೋಡ್ಕೊಳ್ಳೋಕ್ಕೆ ಅವರ ಒಬ್ಬರ ಸ್ನೇಹಿತನ ನೇಮಕ ಮಾಡಿದ್ದ, ಅವನು ಶ್ರೀಜು ಅಂತ. ಆ ವ್ಯಕ್ತಿ ಫೋನ್ಗೆ ಮತ್ತೆ ಈ ಕೊಲೆಯಾದ Pradeep koyliಯ ಮೊಬೈಲ್ಗೆ, ಎರಡೂ ಮೊಬೈಲ್ಗಳು ಕೂಡ ವೈಫೈ ಕನೆಕ್ಷನ್ ಇತ್ತು. ಆ ತೋಟದಲ್ಲಾಗಿರ್ಬೋದು ಅಥವಾ ಮನೆಯಲ್ಲಾಗಿರ್ಬೋದು ಏನೇ ಒಂದು ಕಳ್ತನ ಅಥವಾ ಏನೇ ವ್ಯವಹಾರಗಳು ನಡೆದ್ರೂ ಕೂಡ ಆ ಎರಡು ಮೊಬೈಲಲ್ಲಿ ನೋಡ್ಬೋದಾಗಿತ್ತು. ಆ ಥರ ಒಂದು ಸೆಕ್ಯೂರಿಟಿನ ಅಳವಡಿಕೆ ಮಾಡಿದ್ದ. ಮನೆ ಸುತ್ತಲೂ ಕೂಡ CC ಕ್ಯಾಮ್ರಾನ ಅಳವಡಿಕೆ ಮಾಡಿದ್ದ. ಅಷ್ಟೊಂದು ಹೈ ಸೆಕ್ಯೂರಿಟಿ. ಮತ್ತೆ ಅವಾಗವಾಗ ಅವನು ಕೇರಳ ಅವ್ರ ಊರು ಆಗಿರೋದ್ರಿಂದ ಕೇರಳಕ್ಕೆ ಹೋಗಿ ಬರ್ತಾ ಇದ್ದ. 53 ವರ್ಷ ಆದ್ರೂ ಕೂಡ ಆ ವ್ಯಕ್ತಿ ಮದ್ವೆ ಆಗಿರ್ಲಿಲ್ಲ. ಅದ್ಯಾಕೋ ಏನೋ ಗೊತ್ತಿಲ್ಲ. ಎಲ್ಲರಿಂದ ದೂರ ಇದ್ದು ಈ ಒಂದು ಕೊಂಗಣ ಅನ್ನೋ ಒಂದು ಗ್ರಾಮಕ್ಕೆ ಬಂದು 15 ವರ್ಷದಿಂದ ಏಕಾಂಗಿಯಾಗಿ ಜೀವನ ಮಾಡ್ತಾ ಇದ್ದ. ಇತ್ತೀಚೆಗೆ ಈ ಒಂದು ಸೆಕ್ಯೂರಿಟಿ ಎಲ್ಲನ್ನು ಬೇಯಿಸಿ ಯಾರೋ ಅವ್ರನ್ನ ಭೀಕರವಾಗಿ ಹತ್ಯೆ ಮಾಡಿದ್ದಾರೆ.
ಅವತ್ತು ಏಪ್ರಿಲ್ 23ನೇ ತಾರೀಕು ಬೆಳಿಗ್ಗೆ ಒಂದು 11 ಗಂಟೆ ಸುಮಾರಿಗೆ ಯಾರೋ 3 ಜನ ಆ ಒಂದು ಕಾಫಿ ಎಸ್ಟೇಟ್ನ ಪ್ರವೇಶ ಮಾಡಿದ್ದಾರೆ. ಅಲ್ಲಿಂದ ಕಾಫಿ ಎಸ್ಟೇಟಿಂದ ಅವ್ರ ಮನೆ ಅಂದ್ರೆ ಕೊಲೆಯಾದ Pradeep koyliಯ ಮನೆಗೆ ಒಂದು 5 ನಿಮಿಷದಲ್ಲಿ ಅವ್ರ ಮನೆನ ತಲುಪೋದು. ಆ ಬಾಗಿಲಿಗೆ ಬಂದಿದ್ದಾರೆ. ಅದೆಲ್ಲವೂ ಕೂಡ CC ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿದೆ. ಅಲ್ಲಿಂದ ವೈಫೈ ಕಟ್ ಆಗಿದೆ. ಮತ್ತೆ ಅದ್ರ ಒಳಗಡೆ ಅಂದ್ರೆ ಆ ಮನೆಯ ಒಳಗಡೆ ಹೇಗೆ ಪ್ರವೇಶ ಮಾಡೋದ್ರನ್ನೇ ರೋಚಕ. ಆ CC camera ಅಳವಡಿಕೆ ಮಾಡೋದ್ರ ಜೊತೆಗೆ ಈ Pradeep koyli ಮನೆ ಬಾಗ್ಲು ಹೇಗಿತ್ತಪ್ಪ ಅಂದ್ರೆ, ಈ ಮನೆ ಬಾಗ್ಲು ಕಬ್ಬಿಣದಿಂದ ಮಾಡಿದಂಥದ್ದು, ದೊಡ್ಡ ದೊಡ್ಡದು ಮನೆ ಬಾಗ್ಲು. ನಿಜವಾಗ್ಲೂ ಅದನ್ನೆಲ್ಲ ಸಾಮಾನ್ಯವಾಗಿ ದಾಟಿ ಹೋಗಕ್ ಸಾಧ್ಯ ಇಲ್ಲ. ಅದ್ರ ಜೊತೆಗೆ ಆ Pradeep koyliನೇ ರಿಮೋಟ್ನಲ್ಲಿ ಪ್ರೆಸ್ ಮಾಡಿದ್ರೆ ಮನೆ ಡೋರ್ ಓಪನ್ ಆಗ್ತಿತ್ತು, ಇಲ್ಲ ಅಂತಂದ್ರೆ ಡೋರ್ ಓಪನೇ ಆಗ್ತಿರ್ಲಿಲ್ಲ. ಆ ತರ ಒಂದು ಭದ್ರತೆನ ಆ ವ್ಯಕ್ತಿ ಹೊಂದಿದ್ದ. ಆದ್ರೆ ಇಷ್ಟೊಂದು ಸೆಕ್ಯೂರಿಟಿ ಹೊಂದಿದ್ರು ಕೂಡ ಈ ವ್ಯಕ್ತಿ ಭೀಕರವಾಗಿ ಹತ್ಯೆ ಆಗಿದ್ದಾನೆ. ಅವತ್ತು ಏಪ್ರಿಲ್ 23ನೇ ತಾರೀಕು ಬೆಳಿಗ್ಗೆ ಸುಮಾರು 11 ಗಂಟೆ, 11 ಗಂಟೆಗೆ ಯಾರೋ 3 ಜನ ಆ ಕಾಫಿ ಎಸ್ಟೇಟ್ನ ಪ್ರವೇಶ ಮಾಡಿದ್ದಾರೆ. ಆ ಕಾಫಿ ಎಸ್ಟೇಟಿಂದ Pradeep koyliಯ ಮನೆಗೆ ಬರ್ಲಿಕ್ಕೆ ಒಂದು 5 ನಿಮಿಷ ಟೈಮ್ ತಗೊಂಡಿದ್ದಾರೆ. ಆ 5 ನಿಮಿಷದಲ್ಲಿ ಅವ್ರ ಮನೆ ಬಾಗಿಲಿಗೆ ಬಂದಿದ್ದಾರೆ. ಅವಾಗ ಅದೆಲ್ಲವೂ ಕೂಡ CC ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿದೆ. ಅಲ್ಲಿಂದ ವೈಫೈ ಕಟ್ಟದೆ ಅವ್ರ ಮನೆ ಒಳಗಡೆ ಹೋಗಿದ್ದೇ ರೋಚಕ. ಹೇಗೆ ಹೋದ್ರು, ಅಥವಾ Pradeep koyliನೇ ಏನಾದ್ರೂ ರಿಮೋಟ್ ಪ್ರೆಸ್ ಮಾಡಿ ಬಾಗಿಲು ಓಪನ್ ಆಯ್ತು, ಅಥವಾ ಅವ್ರೇನಾದ್ರು ಬರ್ಮಾಡ್ಕೊಂಡ್ರ, ಅದೆಲ್ಲನೂ ಮುಂದೆ ನೋಡೋಣ. ಆದ್ರೆ ಬಾಗಿಲು ಹಾಕ್ದಂಗೆ ಇದೆ, ಅವ್ರ ಮನೆ ಒಳಗಡೆ ಹೋಗಿದ್ದಾರೆ. ಅದಾದ ಮೇಲೆ Pradeep koyliಯ ಕುತ್ತಿಗೆಗೆ ಒಂದು ನೈಲನ್ ಹಗ್ಗದಿಂದ ಕುತ್ತಿಗೆಯನ್ನ ಬಿಗಿದು ಅವ್ರನ್ನ ಕೊಲೆ ಮಾಡಿ ಅವ್ರ ಕತ್ತಲಿದ್ದಂಥ ಒಂದು ದಪ್ಪದೊಂದು ಚಿನ್ನದ ಚೈನು ಮತ್ತೆ ಅವ್ರ ಮೊಬೈಲ್ನ ಕಿತ್ಕೊಂಡು ಹಿಂದೆಯಿಂದ ಅವ್ರ ಮನೆಯ ಹಿಂದೆಯಿಂದ ಪರಾರಿಯಾಗಿದ್ದಾರೆ. ಆದ್ರೆ ಈ ಒಂದು ಬೆಳಿಗ್ಗೆ 11 ಗಂಟೆಯಿಂದ 11:55 ಒಳಗಡೆ, ಅಷ್ಟ್ರ ಒಳಗಡೆ ಈ Pradeep koyliಯ ಕೊಲೆ ಆಗಿದೆ. ಈ ಇಷ್ಟೆಲ್ಲವನ್ನು ಅವರು ಮಾಡಿದ್ದಾರೆ. ಅಲ್ಲಿ 3 ಜನ ಏನ್ ಬಂದ್ರು ಅವರೇ ಕೊಲೆ ಮಾಡಿದ್ರ ಅಥವಾ ಬೇರೆ ಯಾರಾದ್ರೂ ಕೊಲೆ ಮಾಡಿದ್ರ ಅನ್ನೋದೇ ಅನುಮಾನ. ಮತ್ತೆ ಪೊಲೀಸರು ತನಿಖೆಯನ್ನು ಮಾಡಿದ್ರು. 3 ತಂಡಗಳನ್ನ ರಚನೆ ಮಾಡಿ ಪೊಲೀಸರು ಹುಡುಕಾಟನ ಮಾಡಿದ್ರು. 11ರಿಂದ 11:55 ಕೊಲೆಯಾಗಿದೆ. ಸುಮಾರು ಮಧ್ಯಾಹ್ನ 1ರಿಂದ 1:30 ಆಗಿರ್ಬೋದು. ಶ್ರೀಜು ಅಂದ್ರೆ ಕೊಲೆಯಾದ Pradeep koyliಯ ಆಪ್ತ ಸ್ನೇಹಿತ ಸುಮಾರು 1ರಿಂದ 1:30 ಗಂಟೆಗೆ ಊಟ ತಗೊಂಡ್ ಬಂದಿದ್ದಾರೆ. ಮಾಮೂಲಿ ಬೆಲ್ ಮಾಡಿದರೆ ಏನೋ ಪ್ರತಿಕ್ರಿಯೆ ಇಲ್ಲ. ಮತ್ತೆ Pradeep koyli ಮೊಬೈಲ್ಗೆ ಫೋನ್ ಕೂಡ ಮಾಡಿದ್ದಾರೆ, ಆದ್ರೆ ಫೋನ್ ರಿಂಗ್ ಆಗಿದೆ, ಫೋನ್ ರಿಸೀವ್ ಮಾಡಿಲ್ಲ. ಮತ್ತೆ ಇಷ್ಟೊತ್ತಾದ್ರೂ ಏನೋ ರೆಸ್ಪಾನ್ಸ್ ಇಲ್ವಲ್ಲ ಅಂತ ಅನುಮಾನಗೊಂಡಂತ ಶ್ರೀಜು ಅವರು ತಂದಿದಂತ ಊಟನ ಅದೇ ಬಾಗಿಲಿನ ಕಬ್ಬಿಣದ ಬಾಗಿಲಿನ ಮೇಗೆ ನೇತಾಕ್ತಾರೆ. ಆ ಮನೆಗೆ 2 ಕೀ ಇರುತ್ತೆ, Pradeep koyli ಹತ್ರ ಒಂದು ಕೀ ಇರುತ್ತೆ, ಮತ್ತೆ ಈ ಶ್ರೀಜು ಹತ್ರ ಒಂದು ಕೀ ಇರುತ್ತೆ. ಆದ್ರೆ ಅವತ್ತು ಆ ಕೀನ ಅವರು ಮರೆತು ಮನೇಲೆ ಬಿಟ್ಟು ಬಂದಿರ್ತಾರೆ. ಹಾಗಾಗಿ ಕೀನ ತಂದಿರೋದಿಲ್ಲ. ಹಾಗಾಗಿ ಮನೆಗೆ ಹೋಗ್ತಾರೆ. ವೀರಾಜಪೇಟೆಯಲ್ಲಿ ಅವ್ರ ಮನೆ ಇರುತ್ತೆ, ಮನೆಗೆ ಹೋಗ್ತಾರೆ. ಮನೆಗೆ ಹೋಗಿ ಕೀನ ತಗೊಬಂದು ಡೋರ್ನ ಓಪನ್ ಮಾಡ್ತಾರೆ. ಡೋರ್ ಓಪನ್ ಮಾಡಿ ಒಳಗಡೆ ಹೋದಾಗ ಶ್ರೀಜುಗೆ ಶಾಕ್ ಆಗುತ್ತೆ. ಯಾಕೆಂದ್ರೆ Pradeep ಕೊಹ್ಲಿಯನ್ನ ಒಂದು ನೈಲಾನ್ ಹಗ್ಗದಿಂದ ಬಿಗಿದು ಅವ್ರನ್ನ ಕೊಲೆ ಮಾಡಿ ಒಂದು ಬೆಡ್ಶೀಟಿಂದ ಅವ್ರನ್ನ ಸುತ್ತಿ, ಇದು ಒಂದ್ ಕಡೆ ಮಂಚ ಇರುತ್ತೆ, ಮಂಚದಿಂದ ಸ್ವಲ್ಪ ಮುಂದೆನೆ ಸೋಫಾ ಇರುತ್ತೆ, ಆ ಸೋಫಾದ ಹಿಂದೆ ಅವರ ಬಾಡಿಯನ್ನ ಹಾಕಲಾಗಿರುತ್ತೆ. ಇವ್ರು ನೋಡಿ ಆಶ್ಚರ್ಯ ಆಗುತ್ತೆ, ಇಷ್ಟೊಂದು ಹೈ ಸೆಕ್ಯೂರಿಟಿ, ಅವರೇ ಡೋರ್ ಓಪನ್ ಮಾಡಬೇಕು, ನನ್ನ ಹತ್ರ ಒಂದು ಕೀ ಇದೆ, ಇವ್ರ ಹತ್ರ ಒಂದು ಕೀ ಇದೆ, ಮತ್ತೆ ಯಾರು ಈ ಮನೇನ ಬೇಯಿಸಿ ಅಷ್ಟು ಸುಲಭವಾಗಿ ಯಾರು ಕೂಡ ಒಳಗಡೆ ಬರೋಕ್ಕಾಗೋದಿಲ್ಲ. ಆದ್ರೂ ಯಾರಪ್ಪ ಬಂದು ಈ ತರ ಒಂದು ಕೆಲಸ ಮಾಡಿದವರು ಅಂತ ಅವ್ರಿಗೆ ಶಾಕು ಆಗುತ್ತೆ. ಮತ್ತೆ ಅವರು ವಾಪಸ್ ಬಂದು ಗೋಣಿಕೊಪ್ಪ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ನ ಕೊಡ್ತಾರೆ, ಈ ಥರ ಈ ಥರ ನಮ್ಮ ಮಾಲೀಕರದು Pradeep koyli ಅನ್ನೋರ್ದು ಕೊಲೆ ಆಗಿದೆ, ಬನ್ನಿ ಅಂತ ಹೇಳ್ತಾರೆ. ಆಗ ಪೊಲೀಸ್ ಅವರು ಸ್ಥಳಕ್ಕೆ ಬರ್ತಾರೆ. ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡ್ತಾರೆ. ಅವ್ರಿಗೂ ಕೂಡ ಶಾಕ್ ಆಗುತ್ತೆ. ಅವರು ಪೊಲೀಸ್ ಅವರು ಬಂದು ಆ ಕಾಫಿ ಎಸ್ಟೇಟಿಂದ ಒಳಗಡೆ ಬಂದು Pradeep koyli ಮನೆ ಡೋರ್ ಹತ್ರ ಬಂದ್ರೆ ಸಾಕು, ಮತ್ತೆ ಆ CC ಕ್ಯಾಮ್ರಾಗಳು ಶಬ್ದ ಮಾಡ್ತಾ ಇದ್ದಾವೆ, ಸೌಂಡ್ ಮಾಡ್ತಾ ಇದ್ದಾವೆ. ಇಷ್ಟೊಂದು ಹೈ ಸೆಕ್ಯೂರಿಟಿ, ಮತ್ತೆ ಸುತ್ತಲೂ ಕಬ್ಬಿಣದ ರಾಡ್ಗಳಿಂದ ಮಾಡಿರೋಂಥದ್ದು, ಯಾರು ಕೂಡ ಅಷ್ಟು ಸುಲಭವಾಗಿ ಮನೆಗೆ ಬರೋಕ್ಕಾಗಲ್ಲ. ಮನೆ ಒಳಗಡೆನೆ ಕಾರ್ನ ನಿಲ್ಲಿಸಿದ್ದಾರೆ, ಮತ್ತೆ ಪೆಪ್ಪರ್ ಇದೆ, ಎಲ್ಲರೂ ಈ ಯಾರಿದು ಕೊಲೆ ಮಾಡಿದವರು ಅನ್ನೋ ತನಿಖೆನ ಶುರು ಮಾಡ್ತಾರೆ ಪೊಲೀಸರು. 3 ತಂಡಗಳನ್ನ ರಚನೆ ಮಾಡ್ತಾರೆ. 3 ತಂಡಗಳನ್ನ ರಚನೆ ಮಾಡಿ ಹುಡುಕಾಟನ ಮಾಡ್ತಾರೆ. ಮತ್ತೆ ಅವರ ಬಲ್ಲ ಮೂಲಗಳಿಂದ ತಿಳಿಯಪಡೋದೇನಪ್ಪ ಅಂದ್ರೆ 53 ವರ್ಷ ಆದ್ರೂ ಅವ್ರ ಮದ್ವೆ ಆಗಿರ್ಲಿಲ್ಲ. ಮತ್ತೆ ಯಾರ ಹತ್ರನೂ ಕೂಡ Pradeep koyli ಅವರು ದ್ವೇಷನ ಹೊಂದಿರೋದಿಲ್ಲ, ಎಲ್ರಿಗೂ ಚೆನ್ನಾಗೇ ಇರ್ತಾರೆ. ಆದ್ರೂ ಯಾರು ಈ ಕೊಲೆನ ಮಾಡಿದವರು ಅನ್ನೋ ಅನುಮಾನ ಆಗುತ್ತೆ. ಕಳ್ಳರು ಎಷ್ಟೇ ಚಾಣಾಕ್ಷತನದಿಂದ ಬುದ್ಧಿವಂತಿಕೆಯಿಂದ ಕೊಲೆ ಮಾಡಿದ್ರು ಕೂಡ, ಎಷ್ಟೇ ಒಂದು ಬುದ್ಧಿ ಉಪಯೋಗಿಸಿದ್ರು ಕೂಡ ಒಂದಲ್ಲ ಒಂದು ಕಾರಣದಿಂದ ಹೇಗೋ ಸಿಕ್ಕಾಕೊಂಡೇ ಸಿಕ್ಕಾಕೋತಾರೆ. ಹಾಗೆ ಇಲ್ಲಿ ಈ Pradeep ಕೊಹ್ಲಿನ ಕೊಲೆ ಮಾಡಿದಂಥ 3 ಜನ ಜೊತೆಗೆ ಇಬ್ರು ಸೇರ್ಕೊಂಡಿರ್ತಾರೆ. ಇವ್ರು 3 ಜನದೊಟ್ಟಿಗೆ ಅವರೊಂದಿಬ್ರು ಸೇರಿ ಒಟ್ಟು 5 ಜನ ಈ ಕೊಲೆಗೆ ಸ್ಕೆಚ್ ಹಾಕಿರ್ತಾರೆ. ನೀವೆಲ್ಲೂ ಕೂಡ ಕಂಡು ಕೇಳಿರೋದಿಲ್ಲ ಈ ತರ ಒಂದು ಕೊಲೆನ ಮಾಡ್ತಾರ ಅಂತ. ಆ ರೀತಿ ಒಂದು ಈ ಕೊಲೆ ನಡೆದು ಹೋಗುತ್ತೆ Pradeep ಕೊಹ್ಲಿದು. Pradeep ಕೊಹ್ಲಿಗೆ ಹೇಳೋ ಪ್ರಕಾರ ಯಾರೋ ದ್ವೇಷನ ಹೊಂದಿರೋದಿಲ್ಲ, ಆಗರ್ಭ ಶ್ರೀಮಂತ Pradeep koyli. ಆದ್ರೂ ಯಾಕೋ ಇಲ್ಲಿ ಬಂದು ವಾಸ ಮಾಡ್ತಿರ್ತಾರೆ. ಅವ್ರಿಗೆ ಏನ್ ಅನ್ಸುತ್ತೋ ಗೊತ್ತಿಲ್ಲ, 15 ವರ್ಷದ ಹಿಂದೆ ಈ ಕಾಫಿ ಎಸ್ಟೇಟನ್ನ ಪರ್ಚೇಸ್ ಮಾಡಿರ್ತಾರೆ. ಆದ್ರೆ ಮಾರ್ಬೇಕು ಅನ್ಸಿರುತ್ತೋ ಏನೋ, ಈ ಮಾರ್ಬೇಕು ಅನ್ನೋ ಪ್ಲಾನ್ ಅಲ್ಲಿ ಇದ್ದಾಗ್ಲೇನೆ ತನ್ನ ಕೊಲೆಗಡುಕರು ಈ Pradeep ಕೊಹ್ಲಿಯನ್ನ ಪರಿಚಯ ಮಾಡ್ಕೊಂಡಿರ್ತಾರೆ. ಈ 5 ಜನದಲ್ಲಿ ಅನಿಲ್ ಅನ್ನೋ ಒಬ್ಬ ವ್ಯಕ್ತಿ ಒಂದ್ ಹುಡುಗಿನ ಪ್ರೀತಿಸ್ತಾ ಇರ್ತಾನೆ. ಅವನು 3 ಜನ ಹುಡುಗಿನ ಪ್ರೀತಿಸ್ತಾ ಇರ್ತಾನೆ. ಅದ್ರಲ್ಲಿ ಒಬ್ಬಳನ್ನ ಮದ್ವೆ ಆಗ್ಬೇಕು ಅಂತ ಫಿಕ್ಸ್ ಆಗ್ಬಿಟ್ಟಿರ್ತಾನೆ. ಸರಿ ಹೋಗ್ಬಿಟ್ಟು ಹುಡುಗಿ ಹೆಣ್ಣಿನ ಮನೆಗೆ ಹೋಗ್ತಾನೆ, ನನಗೆ ಮದ್ವೆ ಮಾಡ್ಕೊಡಿ, ನಿಮ್ಮ ಮಗಳನ್ನ ನಾನು ಪ್ರೀತಿಸ್ತಾ ಇದ್ದೀನಿ ಅಂತ ಕೇಳ್ತಾನೆ. ಸಾಮಾನ್ಯವಾಗಿ ಹೆಣ್ಣೆತ್ತವರು ಗಂಡನ ಕಡೆ ವಿಚಾರಿಸೇ ವಿಚಾರಿಸ್ತಾರೆ, ಇಲ್ಲಪ್ಪ ನಿನ್ಗೆ ಆಸ್ತಿ ಇಲ್ಲ, ಮತ್ತೆ ಏನು ಕೆಲಸ ಇಲ್ಲ, ನೀನು ನನ್ನ ಮಗಳು ಮದ್ವೆ ಮಾಡ್ಕೊಟ್ಬಿಟ್ಟು ಏನ್ ಮಾಡೋದು ಅಂತ ಹೇಳ್ತಾರೆ. ಇವನ್ಗೆ ಓ ಸರಿ ಆಯ್ತು, ನೀವು ನಿಮ್ಮ ಮಗಳು ಮದ್ವೆ ಮಾಡ್ಕೊಡಲ್ವಾ, ಹಾಗಾದ್ರೆ ಬೇಡ, ನಾನು ಹಣ ಆಸ್ತಿ ಎಲ್ಲಾನು ಸಂಪಾದನೆ ಮಾಡ್ತೀವಿ, ಆಗ್ಲೇ ನೀವು ಮದ್ವೆ ಮಾಡ್ಕೊಡಿ ಅಂತ ಅಲ್ಲಿಂದ ವಾಪಸ್ ಬರ್ತಾನೆ. ಅದಾದ್ಮೇಲೆ ಒಂದು 4 ಜನನ ಇವನ್ ಜೊತೆ ಜೊತೆ ಮಾಡ್ಕೋತಾನೆ. ಜೊತೆ ಮಾಡ್ಕೊಂಡು ಸರ್ಚ್ ಮಾಡ್ತಾ ಇರ್ತಾನೆ, ಯಾರ್ಯಾರು ಒಬ್ಬೊಬ್ರೇ ಇದ್ದಾರೆ, ನೆಂಟ್ರಿಷ್ಟು ಇರಬಾರ್ದು, ಏಕಾಂಗಿಯಾಗಿ ಅವ್ರು ಇರ್ಬೇಕು, ಯಾಕೆಂದ್ರೆ ಕೊಲೆ ಮಾಡಿದ್ರು ಕಂಪ್ಲೇಂಟ್ ಕೊಡೋಕು ಯಾರು ಇರಬಾರ್ದು, ಆ ತರ ಒಂದು ಸರ್ಚ್ನ ಮಾಡ್ತಾ ಇರ್ತಾನೆ ಇಲ್ಲ ಅನಿಲ್ ಅನ್ನೋ ಒಂದು ಕೊಲೆಗಡ್ಕ. ಹಾಗೆ ಸರ್ಚ್ ಮಾಡ್ಬೇಕಾದ್ರೆ ಅಕ್ಕಪಕ್ಕ ಅಂದ್ರೆ ಈ kodagu ಜಿಲ್ಲೆಲೇನೆ ಸುತ್ತಮುತ್ತ ಕಡೆ ತುಂಬಾ ಕಡೆ ಹೋಗಿದ್ದಾನೆ. ಒಬ್ಬ ವೃದ್ಧೆಯನ್ನ ಭೇಟಿ ಮಾಡಿದ್ದಾನೆ. ಅವ್ರಿಗೂ ಕೂಡ ಇದು ಜಮೀನನ್ನ ಪರ್ಚೇಸ್ ಮಾಡ್ಬೇಕು, ನಮ್ಮ ಮಾಲೀಕರು ಫಾರಿನ್ ಅಲ್ಲಿ ಇದ್ದಾರೆ, ನೀವು ಪರ್ಚೇಸ್ ಮಾಡೋದಾದ್ರೆ ಹೇಳಿ ಅಂತ ಅಂದ್ಬಿಟ್ಟು ಅವ್ರಿಗೂ ಕೂಡ ಹೇಳಿದ್ದಾನೆ. ಅವರು ಆಯ್ತು ಅಂತ ಹೇಳಿದ್ದಾರೆ. ಆದ್ರೆ ಅವರು ಇವನು ಗೊತ್ತಾಗ್ಬಿಟ್ಟಿದೆ, ಓ ಇವ್ರಿಗೆಲ್ಲ ಇವ್ರಿಗೆ ನೆಂಟ್ರಿಷ್ಟಿದ್ದಾರೆ, ಅವ್ರ ಮಕ್ಳಿದ್ದಾರೆ, ಅಕಸ್ಮಾತ್ ಏನಾದ್ರು ಈ ಮಹಿಳೆಯನ್ನ ನಾನು ಕೊಲೆ ಮಾಡ್ಬಿಟ್ರೆ ಗೊತ್ತಾಗ್ಬಿಡುತ್ತೆ, ಕಂಪ್ಲೇಂಟ್ ಕೊಟ್ಬಿಡ್ತಾರೆ ಅಂತ ಅಂದ್ಬಿಟ್ಟು ಅಲ್ಲೂ ಎಲ್ಲ ಪೂರ್ವಪರ ವಿಚಾರಿಸ್ಕೊಂಡು ಸರಿ ಅಂತ ಬಿಟ್ಟಾಕ್ಬಿಟ್ಟಿದ್ದಾನೆ. ಮತ್ತೆ ಹಿಂಗೆ ಸರ್ಚ್ ಮಾಡ್ತಾ ಇರ್ಬೇಕಾದ್ರೆ ಅವನು ಹಾಸನ ಮತ್ತೆ ಈ ಕಡೆ ಮೈಸೂರು ಭಾಗ ಈ ಕಡೆ ಎಲ್ಲ ಈ ಏನೋ ನಿಮ್ ಜಮೀನಲ್ಲಿ ನಿಧಿ ಇದೆ ಅಂತ ಅದರದ್ದೆಲ್ಲ ನಂಬಿಸಿ ಅಲ್ಲೆಲ್ಲ ಒಂದಷ್ಟು ದುಡ್ಡನ್ನ ಜನರಿಂದ ಮೋಸ ಮಾಡಿ ದುಡ್ಡನ್ನ ಬಾಚ್ಕೊಂಡಿರ್ತಾನೆ. ಆ ಥರ ಕೆಲಸ ಮಾಡ್ಕೊಂಡು ಇಲ್ಲ ದೊಡ್ಡದಾಗಿ ದುಡ್ಡನ್ನ ಮಾಡ್ಬೇಕಪ್ಪ, ನಾನು ದೊಡ್ಡ ದುಡ್ಡನ್ನ ನೋಡ್ಬೇಕು ಅನ್ಕೊಂಡು ಈ ಥರ ಒಂದು ಕೆಲಸನ ಮಾಡಕ್ ಶುರು ಮಾಡ್ತಾನೆ. ತದನಂತರ ಇನ್ನೇನ್ ಮಾಡ್ತಾನೆ, ಇನ್ನೊಬ್ರು ಒಂದು 50 ಎಕರೆ ಜಮೀನ್ದಾರನ್ನ ಹೋಗಿ ಭೇಟಿ ಮಾಡ್ತಾನೆ. ಅವರು ಕೂಡ ಇಲ್ಲ ನಮ್ಮ ಮಾಲೀಕರು ಇದು ಫಾರಿನಲ್ಲಿ ಇದ್ದಾರೆ, ನಾನು ಅವ್ರ ವ್ಯವಹಾರ ಎಲ್ಲ ನೋಡ್ಕೋತಾ ಇದ್ದೀನಿ, ನಾನು ಪರ್ಚೇಸ್ ಮಾಡ್ಬೇಕು ಜಮೀನು ಅಂತ ಹೋಗಿ ಅವ್ರ ಹತ್ರನೂ ಹೋಗಿದ್ದಾನೆ. ಅವರು ಪೂರ್ವಪರ ಎಲ್ಲರೂ ವಿಚಾರಿಸಿದ್ದಾನೆ, ಅವ್ರಿಗೂ ಕೂಡ ನೆಂಟ್ರೆಲ್ಲ ಇದ್ದಾರೆ, ಈ ವ್ಯಕ್ತಿನ ಕೊಲೆ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಅಲ್ಲೂ ಕೂಡ ಆ ಮಾಲೀಕನ ಹತ್ರ ಮಾತಾಡಿ ವ್ಯವಹಾರನ ಅಲ್ಲಿಗೆ ನಿಲ್ಲಿಸ್ಬಿಟ್ಟು ಬಿಟ್ಟಾಕಿದ್ದಾನೆ. ಹೀಗೆ ಸರ್ಚ್ ಮಾಡ್ತಿದ್ದಾಗ ಸಿಕ್ಕಾಕೊಂಡಿದೆ ಈ Pradeep koyli ಅನ್ನೋ ವ್ಯಕ್ತಿ. ಇವ್ರನ್ನ ವಿಚಾರಿಸಿದಾನೆ, ಇವ್ರಿಗೆ ಗೊತ್ತಾಗಿದೆ, ಓ ಇವರೊಬ್ಬ ಕೇರಳದ ವ್ಯಕ್ತಿ, ಇಲ್ಲಿ ಬಂದು 15 ವರ್ಷದ ಏಕಾಂಗಿಯಾಗಿದ್ದಾನೆ, ಮದ್ವೆ ಕೂಡ ಆಗಿಲ್ಲ, ಮತ್ತೆ ಬಂಧು ಬಳಗ ಕೂಡ ಅಷ್ಟಾಗಿ ಯಾರು ನೆಂಟರು ಟಚ್ ಅಲ್ಲಿಲ್ಲ ಅಂತ ತಿಳ್ಕೊಂಡಂತ ಈ ಕೊಲೆಗಡಕ ಅನಿಲ್ ಅನ್ನೋನು ಈ ವ್ಯಕ್ತಿನ Pradeep koyliನ ಪರಿಚಯ ಮಾಡ್ಕೊಂಡಿದ್ದಾನೆ. ಜೊತೆಗೆ ಅವನ ಜೊತೆ ಇನ್ನೊಂದು 4 ಜನನ ಸೇರಿಸ್ಕೊಂಡು ಒಟ್ಟು 5 ಜನ ಈ ಕೊಲೆಗೆ ಪ್ಲಾನ್ನ ಮಾಡಿದ್ದಾರೆ. ಬಂದಿದ್ದಾರೆ Pradeep koyli ಹತ್ರ ಬಂದು ನಮ್ಮ ಅದೇ ಮತ್ತೆ ಮಾಮೂಲಿ ಅದೇ ಕತೆ ಕಟ್ಟಿದ್ದಾನೆ. ನಮ್ಮ ಮಾಲೀಕರು ಫಾರಿನಲ್ಲಿ ಇದ್ದಾರೆ, ನಾನು ಈ ಒಂದು ಅವರು ಕಾಫಿ ಎಸ್ಟೇಟ್ನ ಖರೀದಿ ಮಾಡ್ಬೇಕಂತೆ, ಹಾಗಾಗಿ ನೀವು ಸೇಲ್ ಮಾಡ್ತೀರಾ ಅಂತ. ಸರಿ, ಮಾತುಕತೆ ಆಗಿದೆ. 1 ಲಕ್ಷ ಅಡ್ವಾನ್ಸ್ನ ಈ ಕೊಲೆಗಡುಕ ಅನಿಲ್ ಅನ್ನೋನು Pradeep koyliಗೆ ಕೊಟ್ಟಿದ್ದಾನೆ. ತಗೊಳ್ಳಿ 1 ಲಕ್ಷ ಅಡ್ವಾನ್ಸು, ನಾವು ಇಂಥ ದಿನ ಬರ್ತೀವಿ, ನೀವು ಎಲ್ಲ ಪೇಪರ್ನೆಲ್ಲ ರೆಡಿ ಮಾಡ್ಕೊಳ್ಳಿ ಅಂತ. Pradeep koyliನೂ ಎಲ್ಲ ರೆಕಾರ್ಡ್ ಎಲ್ಲ ತೋರಿಸಿದರೆ ಎಲ್ಲ ಸರಿ ಆಯಿತು, ಇನ್ನೇನು ಸೇಲ್ ಮಾಡಬೇಕು ಅನ್ನೋದು ಪ್ಲಾನ್ ಆಗಿದೆ. 1 ಲಕ್ಷ ಅಡ್ವಾನ್ಸ್ ಕೂಡ ಇಸ್ಕೊಂಡಿದ್ದಾರೆ ಅವರು. ಅದಾದ್ಮೇಲೆ ನಡೆದಿದೆ ಇದೊಂದು ಘನಘೋರ ಕೃತ್ಯ. ಪಾಪ ಆ ವ್ಯಕ್ತಿ Pradeep koyliಗೆ ಅನ್ಕೊಂಡೇ ಇರಲ್ಲ, ಈ 5 ಜನ ಬಂದು ನನ್ನ ಜೊತೆ ಮಾತಾಡ್ತಿದ್ದಾರೆ, ನಾನು ಇವರಿಂದನೇ ಕೊಲೆ ಆಗ್ತೀನಿ ಅಂತ ಅವ್ರು ಊಹಿಸೂ ಇರೋದಿಲ್ಲ. ಹಾಗಾಗಿ ಅವ್ರು ಯಾವ ಯೋಚನೆನೂ ಇರೋದಿಲ್ಲ. ಅದು ಯಾಕೋ ಏನೋ ಗೊತ್ತಿಲ್ಲ, ಅವರು ಆ ಹೈ ಸೆಕ್ಯೂರಿಟಿನ ಹೊಂದಿರ್ತಾರೆ, ಆ ಮನೆಗೆ ಮಾಡ್ಕೊಂಡಿರ್ತಾರೆ, ಯಾವ ಭಯನೋ ಏನೋ ಗೊತ್ತಿಲ್ಲ. ಆದ್ರೆ ಈ ಐವರು ಅವತ್ತು ಬಂದು ವೈಫೈನ ಕಟ್ ಮಾಡಿದ್ದಾರೆ. ಕೊಲೆ ಮಾಡುವ ದಿನ ಕಟ್ ಮಾಡಾದ್ಮೇಲೆ ಅಲ್ಲಿಂದ ಅಲ್ಲಿ ತನಕ ಈ 3 ಜನ ಒಳಗಡೆ ಬಂದಿದ್ದಾರೆ. ಇಬ್ರು ಅವ್ರು ವಾಚ್ ಮಾಡೋದು, ಯಾರು ಬರ್ತಿದ್ದಾರೆ ಏನೋ ಅನ್ಕೊಂಡು ವಾಚ್ ಮಾಡಿದ್ದಾರೆ ಮನೆ ಹೊರಗಡೆ. ಈ ಒಳಗಡೆ ಬಂದಿದ್ದಾರೆ, ಅಲ್ಲಿ ತನಕ CCTV footage ಇದೆ. ಆ ವೈಫೈ ಕಟ್ ಆಗಿದ್ನ ಈ ಏನೋ ಕೆಲಸದ ಬ್ಯುಸಿಲಿದ್ದ ಈ ಶ್ರೀಜು ಹೊರಗಡೆ ಇರ್ತಾರೆ, ಏನೋ ಕೆಲಸದ ಬ್ಯುಸಿನ ಏನೋ ಪಾಪ ಅವ್ರು ನೋಡ್ಕೊಂಡಿರಲ್ಲ. ನೋಡಿ, ಯಾರನ್ನ ನಂಬಬೇಕು ಯಾರನ್ನ ಬಿಡ್ಬೇಕು ಅನ್ನೋದೇ ಗೊತ್ತಿಲ್ಲ. ನಿಮ್ಮ ಜಮೀನನ್ನ ನಾನು ಪರ್ಚೇಸ್ ಮಾಡ್ತೀನಿ ಅನ್ನೋರಿಂದನೇ ಭೀಕರವಾಗಿ ಹತ್ಯೆ ಆಗ್ತಾರೆ ಈ Pradeep koyli ಅನ್ನೋ ವ್ಯಕ್ತಿ. ಪಾಪ ಅವ್ರು ಊಹೆ ಕೂಡ ಮಾಡಿರಲ್ಲ. ಆ ಮನೆ ಒಳಗಡೆನೆ 50 ಲಕ್ಷದ ಕಾರ್ನ ನಿಲ್ಸಿರ್ತಾರೆ, ಮತ್ತೆ ಇನ್ನೊಂದು ಕಾರ್ನ ಅವ್ರು ಬುಕ್ಕು ಮಾಡಿ ಬರ್ತಾರಂತೆ.
ಇಷ್ಟೊಂದು ಶ್ರೀಮಂತಿಗೆ ಇತ್ತು ಅವ್ರಿಗೆ. Pradeep koyli ಹತ್ರ ಆಸ್ತಿದು ರೆಕಾರ್ಡ್ ಎಲ್ಲ ಇರುತ್ತೆ. ಮತ್ತೆ 13 ಲಕ್ಷ ಮನೇಲಿ ದುಡ್ಡು ಇಟ್ಟಿರ್ತಾರೆ. ಜೊತೆಗೆ ಅವ್ರ ಹತ್ರ ಒಂದು ಚೈನ್ ಇರುತ್ತೆ, ಕತ್ತಲ್ಲಿ ಒಂದು ಚೈನ್ ಇರುತ್ತೆ, ಆ ಚೈನ್ನ ಕಿತ್ಕೊಂಡಿದ್ದಾರೆ. ಮತ್ತೆ ಅವ್ರ ಹತ್ರ ಮೊಬೈಲ್ ಇರುತ್ತೆ, ಮೊಬೈಲ್ನ ಕಿತ್ಕೊಂಡಿರ್ತಾರೆ. ಇಷ್ಟು ಎಲ್ಲವನ್ನು ದೋಚ್ಕೊಂಡು ಅವರು ಪರಾರಿ ಆಗ್ತಾರೆ. ಅದಾದ್ಮೇಲೆ ಪೊಲೀಸರು 3 ತಂಡನ ರಚನೆ ಮಾಡ್ತಾರೆ. ರಚನೆ ಮಾಡಿ ಅವ್ರನ್ನ ಹುಡುಕಾಟ ಮಾಡ್ತಾರೆ. ಹುಡುಕಾಟ ಮಾಡಿ ಒಂದು ಕೊಲೆ ಆದ ಒಂದು 3-4 ದಿನಕ್ಕೆ ಈ ಕೊಲೆಗಡುಕರು ಸಿಕ್ಕಾಕೋತಾರೆ. ಸಿಕ್ಕಾಕೊಂಡಾಗ ಅವ್ರು ಹೇಳೋದೇನು ಗೊತ್ತಾ, ಇಲ್ಲ ನಾವು ಕೊಲೆ ಎಲ್ಲ ಮಾಡಿದ್ವಿ, ನಾನು ಹುಡುಗಿ ಮದ್ವೆ ಆಗ್ಬೇಕು ಅಂತ, ಹುಡುಗಿನ ಮದ್ವೆ ಆಗ್ಬೇಕು, ಜೊತೆಗೆ ನಾನು ಶ್ರೀಮಂತ ಆಗ್ಬೇಕು, ಯಾರು ಕೂಡ ಕಂಪ್ಲೇಂಟ್ ಏನು ಕೊಡ್ಬಾರ್ದು ಅಂತವ್ರನ್ನ ಸರ್ಚ್ ಮಾಡಿ ಕೊಲೆ ಮಾಡಿದ್ದೀನಿ ಅಂತ. ಜೊತೆಗೆ ಇನ್ನೊಂದು ಹೇಳ್ತಾರೆ, ಅವತ್ತೇನಾದ್ರೂ ಹತ್ಯೆಯಾದ Pradeep koyliನ ಯಾರು ನೋಡ್ಲಿಲ್ಲ ಅಥವಾ ಶ್ರೀಜು ಏನಾದ್ರು ನೋಡ್ಲಿಲ್ಲ ಅಂದಿದ್ರೆ ಅವರು ಇನ್ನೊಂದು ಕೆಲಸ ಮಾಡ್ತಿದ್ರಂತೆ. ಅವತ್ತು ನೈಟ್ ಬಂದ್ಬಿಟ್ಟು ಅವ್ರನ್ನ ಆ ಶವನ ಯಾವ್ದಾದ್ರು ಒಂದು ಕಾಡು ತಗೊಂಡೋಗಿ ಬಿಸಾಕ್ಬೇಕು, ಮತ್ತೆ ಮನೇಲಿ ಮೆಣಸಿತ್ತು, ಮೆಣಸು ಮತ್ತೆ ಕಾರ್ನ ತಗೊಂಡು ಹೋಗ್ಬಿಡ್ಬೇಕು ಅನ್ನೋ ಪ್ಲಾನ್ ಅಲ್ಲಿ ಅವ್ರು ಇದ್ರಂತೆ. ಎಂತ ಒಂದು ಖತರ್ನಾಕ್ ಜನ ಇವರು. ಎಲ್ಲರೂ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಬೆಳಿಗ್ಗೆ ಹತ್ಯೆ ಮಾಡಿ ಹೋಗಿದ್ದಾರೆ, ದಾರಿನ ಎಲ್ಲಾನು ನೋಡ್ಕೊಂಡಿದ್ದಾರೆ, ಹತ್ಯೆ ಮಾಡಿ ಹೋಗಿ ಹೊರಟೋಗ್ಬಿಟ್ಟಿದ್ದಾರೆ. ಮತ್ತೆ ಅವತ್ತು ರಾತ್ರಿ ಬಂದು ಇದು ಶವ ಏನೋ ಒಂದು ಕಾಡಿಗೆ ಎಸ್ದುಬಿಟ್ಟು ಮತ್ತೆ ಅವ್ರ ಮನೆ ಇದ್ದಂಥ ಕಾರು ಮತ್ತೆ ಮೆಣಸು ಎಲ್ಲವನ್ನು ಕೂಡ ತಗೊಂಡು ಹೋಗ್ಬೇಕು, ದೋಚ್ಕೊಂಡು ಹೋಗ್ಬೇಕು ಅಂತ ಪ್ಲಾನ್ ಮಾಡಿದ್ರು. ಆದ್ರೆ ಅವತ್ತು ಯಾವಾಗ 12 ಗಂಟೆ ಒಳಗಡೆ ಕೊಲೆ ಆಯ್ತು Pradeep koyliದು, 1-1:30ಗೆ ಈ ಶ್ರೀಜು ನೋಡಿದ್ದಾರೆ. ಶ್ರೀಜು ನೋಡಿ ಪೊಲೀಸ್ ಸ್ಟೇಷನ್ಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ, ಇಷ್ಟೆಲ್ಲ ಆಗಿದೆ. ಅವತ್ತು ಮತ್ತೆ ಅವ್ರು ಬಂದಿದ್ದಾರೆ, ಅದೇ ಜೆ ಆಗ್ತಾ ಬಂದಿದ್ದಾರೆ, ನೋಡೋಣ ಯಾರಿಗಾರು ಗೊತ್ತಾಗಿದ್ಯಾ ಅಥವಾ ಹೆಣ ಯಾರು ನೋಡಿಲ್ಲ ಅಂದಿದ್ರೆ ಹೆಣ ತಗೊಂಡು ಹೋಗ್ಬಿಡು, ಎಲ್ಲಾದ್ರೂ ಸುಟ್ಟಾಕ್ಬಿಡೋಣ ಅಂತ ಬಂದಿದ್ದಾರೆ. ಆದ್ರೆ ಪೊಲೀಸ್ ಅವರು ಮತ್ತೆ ಪ್ರೆಸ್ ಅವ್ರನ್ನೆಲ್ಲ ನೋಡಿ ಆ ಕೊಲೆಗಡುಕರು ಮತ್ತೆ ವಾಪಸ್ ಹೊರಟೋಗಿದ್ದಾರೆ. ಹಾಗಂತ ಪೊಲೀಸ್ ತನಿಖೆ ಮಾಡಿದಾಗ ಅವರು ಒಪ್ಕೊಂಡಿದ್ದಾರೆ. ನೋಡಿ, ಅವನೇನೋ ಇಲ್ಲ ನಾನು ಮದ್ವೆ ಆಗ್ಬಿಡ್ಬೇಕಪ್ಪ, ನಾನು ಶ್ರೀಮಂತ ಆಗ್ಬೇಕು ಅಂತ ಈ ಥರ ಎಲ್ಲ ಪ್ಲಾನ್ ಮಾಡಿ Pradeep koyliನ ಹತ್ಯೆ ಮಾಡಿದೆ. ಆದ್ರೆ ಈಗ ಆ ಹುಡುಗಿ ಮನೆಯವ್ರಿಗೆ ವಿಷಯ ಗೊತ್ತಾಗಿರುತ್ತೆ, ಅವ್ರಿಗೆ ನಿಜವಾಗ್ಲೂ ಇವ್ನಿಗೆ ಹೆಣ್ಣು ಕೊಡ್ತಾರಾ ಅಥವಾ ಈ ತರ ಮಾಡಿ ನಾವು ಒಂದು ಶ್ರೀಮಂತರ ಆಗಬಹುದಾ, ಆಗಕ್ಕೆ ಸಾಧ್ಯ ಇದೆಯಾ? ನಿಜವಾಗ್ಲೂ ಈ ಘಟನೆನ ನೋಡಿದ್ರೆ ಯಾರನ್ನ ನಂಬೇಕು ಯಾರನ್ನ ಬಿಡ್ಬೇಕು ಅಂತ ಅನ್ಸುತ್ತೆ. Pradeep koyliಯ ನಂಬಿಕೆ ಅವ್ರಿಗೆ ಉರುಳಾಯ್ತು ಅಂತ ಈ ಪ್ರಕರಣ ನೋಡಿದಾಗ ನನ್ಗೆ ಗೊತ್ತಾಗುತ್ತೆ. ಎಷ್ಟೇ ಎಷ್ಟೇ ಚಾಣಾಕ್ಷತನದಿಂದ, ಎಷ್ಟೇ ಬುದ್ಧಿ ಉಪಯೋಗಿಸಿ ಒಬ್ಬ ವ್ಯಕ್ತಿನ ಹತ್ಯೆ ಮಾಡಿದ್ಮೇಲೆ ಎಲ್ಲ ಒಂದಲ್ಲ ಒಂದು ಕಾರಣಕ್ಕೂ ಹೇಗೋ ಅವರು ಸಿಕ್ಕಾಕೊಂಡೇ ಸಿಕ್ಕಾಕೋತಾರೆ. ಹಾಗೆ ಈ ಐವರು ಕೂಡ ಇದೇ Kodagu ಜಿಲ್ಲೆಯಲ್ಲೇ ಸಿಕ್ಕಾಕೊಂಡಿದ್ದಾರೆ. ಅವ್ರ ಹತ್ರ ಇದ್ದಂಥ ದುಡ್ಡು ಎಲ್ಲನೂ ವಾಪಸ್ ಇಸ್ಕೊಂಡಿದ್ದಾರೆ. ಮತ್ತೆ ಅವ್ರ ಹತ್ರ ದುಡ್ಡು, ಅವನು ಅನಿಲ್ ಅನ್ನೋನು ಕೊಲೆ ಮಾಡಿದ್ನಲ್ಲ, ಅದ್ರಲ್ಲಿ 10 ಲಕ್ಷನ ತಗೊಂಡೋಗಿ ಹುಡುಗಿ ಮನೆ ಕೊಟ್ಟಿದ್ದಾನೆ. ನೋಡಿ ನಾನು ಶ್ರೀಮಂತ ಆಗಿದ್ದೀನಿ, ನಾನು ದುಡ್ಡು ಸಂಪಾದನೆ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರಲ್ಲ ನೋಡಿ ಅಂತ ಅಂದ್ಬಿಟ್ಟು 10 ಲಕ್ಷನ 13 ಲಕ್ಷ ಕದ್ದಿದ್ದಲ್ವಾ, ಅದ್ರಲ್ಲಿ 10 ಲಕ್ಷನ ಅವ್ರ ಮನೆಯವ್ರಿಗೆ ಕೊಟ್ಟಿದ್ದಾನೆ. ಮತ್ತೆ ಹುಡುಗಿ ಅಕ್ಕಂಗೆ ಒಂದು ಮೊಬೈಲ್ ಕೂಡ ಕೊಡ್ಸಿದ್ದಾನೆ, ಒಂದು 50,000 ರೂಪಾಯಿ ಕೊಟ್ಟು. ಹೀಗೆಲ್ಲ ಮಾಡಿದ್ದಾನೆ. ಆದ್ರೆ ಕೊಲೆಗಡುಕರು ಬುದ್ಧಿವಂತರು ಅಂತ ಅವ್ರು ಅನ್ಕೊಂಡಿರ್ತಾರೆ, ಆದ್ರೆ ಪೊಲೀಸರು ಅವ್ರಿಗಿಂತ ಬುದ್ಧಿವಂತರು.
ಕೊಲೆ ಮಾಡ್ದ ಕೆಲವೇ ದಿನಗಳಲ್ಲಿ ಇವ್ರುಗಳನ್ನ ಹಿಡಿದು ಹೆಡೆಮುರಿ ಕಟ್ಟಿದ್ದಾರೆ. ಮತ್ತೆ ಅವ್ರ ಹತ್ರ ಇದ್ದಂಥ ಆಸ್ತಿ ಪತ್ರ ಅವೆಲ್ಲನೂ ಕೂಡ ರಿಕವರಿ ಮಾಡ್ಕೊಂಡಿದ್ದಾರೆ. ಈಗ ಅವ್ರನ್ನ ಜೈಲ್ಗೆ ಹಾಕಿದ್ದಾರೆ. ಈ ಜೈಲ್ಗೆ ಹೋದ್ಮೇಲೆ ಯಾರು ನಿನಗೆ ಹೆಣ್ಣು ಕೊಡ್ತೀನಿ ಬಾ ಅಂತ ಕರೀತಾರ? ಕಷ್ಟಪಟ್ಟು ದುಡ್ಡು ತಿನ್ನೋದು ಬಿಟ್ಟು ಹೀಗೆಲ್ಲ ಮಾಡಿ ತನ್ನ ಮೇಲೆ ತಾನೇ ಕಲ್ ಚಪ್ಪಡಿನ ಹಾಕೋತಾರೆ. ಈ ಪ್ರಕರಣ ಎಲ್ಲ ನೋಡಿ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ದಯವಿಟ್ಟು ಕಥಾಹಂದರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.